ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗೊತ್ತು ಗೊತ್ತೆಂಬ ಜಂಬವೇಕ ನವರತ, ತುತ್ತು ತುತ್ತಲಿ ನಿನ್ನ ಸ್ಮೃತಿ ಬೆರೆಯ ಬಲುಹಿತ, ಹೊತ್ತು ಕಳೆಯಲಿ ಪಾದ ಸ್ಮರಣೆಯಲಿ ಸತತ, ಇತ್ತು ಭಕ್ತಿಯ ಸಲಹು ಗುರುದೇವ ನಿರತ. ಸದ್ಗುರುವಿನಲ್ಲಿ ಭಕ್ತಿ ಉದಯಿಸಲು ಸಹ ಪೂರ್ವಜನ್ಮದ ಸಂಸ್ಕಾರವಿರಲೇಬೇಕು. ಅಲ್ಲದೆ ಸಂಸ್ಕಾರ ಉತ್ತಮವಾಗುತ್ತಾ ಪರಿವರ್ತನೆ ಹೊಂದಬೇಕಾದರೆ ಚಿಂತನೆ ಸದಾ ಯೋಗ್ಯವಾಗಿರಬೇಕು. ಅವನಿತ್ತ ಕೃಪಾ ಭಿಕ್ಷೆಯನ್ನು ಸೇವಿಸುವ ಮೊದಲು ಸೇವಿಸುವಾಗಲೂ ಇದು ದೇವರಿತ್ತ ಉಣಿಸೆಂಬ ಪ್ರಜ್ಞೆ ಮರೆಯದೆ, ಬೇರೆಯವರ ತಟ್ಟೆಯ ಅನ್ನವನ್ನು ಕಸಿಯದೆ, ನಮ್ಮದಲ್ಲದೆ ಇರೋದಕ್ಕೆ ಜೊಲ್ಲು ಸುರಿಸದೆ, ಮೈ ಮುರಿದು ಸುರಿಸಿದ ಬೆವರು ನೀಡಿದ ಅನ್ನವಾಗಬೇಕಷ್ಟೆ. ಅಂದರೆ ಪರರ ಕಣ್ಣೀರಿನಲ್ಲಿ ಬೆಂದ ಅನ್ನವಾಗಿರಬಾರ್ದು ನಾವು ತಿನ್ನುವ ಅನ್ನ. ಗುರು ಸ್ಮೃತಿ ಇರಲಿ ಸತತ. ಗುರು ವರ್ಣನೆ ನಮಗೆಟುಕದ ವಿಷಯ. ಬ್ರಹ್ಮಾಂಡವನ್ನು ವಿವರಿಸಲು ಎರಡು ಅಂಗುಲದ ನಾಲಿಗೆಗೆ ಸಾಮರ್ಥ್ಯವಿಲ್ಲ ಅಲ್ಲವೇ? ಗುರುವೆಂದರೆ ಬ್ರಹ್ಮಾಂಡಕ್ಕೂ ಹಿರಿದಾದುದು ವಿಷಯ. ವಿಸ್ತಾರ ಸಪ್ತ ಸಮುದ್ರಕ್ಕಿಂತ ಮಿಗಿಲು. ವರ್ಣಿಸ ಹೊರಡುವ ಸಾಹಸ ಬಿಟ್ಟು ಮೂಕರಾಗಿ ವಿಚಾರ ಮಾಡುತ್ತಾ ಇರುವುದೇ ಲೇಸು. ಗುರು ಭಕ್ತಿ ಎಂಬುದು ಹರಿಭಕ್ತಿಗಿಂತ ತಪಸ್ಸು, ಸಾಧನೆ, ತೀರ್ಥಯಾತ್ರೆ, ವ್ರತ, ಯಜ್ಞ ಇವೆಲ್ಲವನ್ನು ಮೀರಿದ ಪರಮಶ್ರೇಷ್ಠ ವಿಚಾರವಾಗಿದೆ. ಆದರೂ ಮೌನ ಮುದ್ರೆಯನ್ನು ಕಳಚುವಂತೆ ಮಾಡುವುದು ಗುರು ಮಹಿಮೆ. ನಮ್ಮ ತಿಳಿವಿಗೆ ಬಂದ ಗುರು ಮಮತೆ ಮಹಾತ್ಮೆಯನ್ನು ಕೊಂಚವಾದರೂ ವಿವರಿಸಿ ಆನಂದಿಸಲು ನಾವು ಇಲ್ಲಿ ತವಕಿಸ್ತಾನೇ ಇರ್ತೀವಿ ಅಲ್ವಾ? ಅದೇ ಗುರು ಭಕ್ತಿ. ಅಂಥದ್ದೊಂದು ಅಂತಃಪ್ರೇರಣೆಯ ಗುರು ಗುಣಗಾನವನ್ನು, ಅಂದರೆ ಒಂದು ಚಮತ್ಕಾರದ ಒಂದು ವಿಚಾರವನ್ನು ಕೇಳೋಣ. ಶಿರಡಿಯಲ್ಲಿ ಬಾಬಾರವರು ನೆಲೆಸಿದ್ದೇ ಒಂದು ಅದ್ಭುತ ಚಮತ್ಕಾರ. ಹಾಗೆ ಅಲ್ಲಿ ದಿನನಿತ್ಯ ಅದ್ಭುತ ಚಮತ್ಕಾರಗಳು ನಡೀತಾನೇ ಇದ್ದವು. ಅನೇಕರ ಒಂದು ತವಕವನ್ನು ತಿದ್ದುತ್ತಾನೇ ಇದ್ದವು. ಹಾಗೆ ತರ್ಕಗಳನ್ನು ಭೇದಿಸ್ತಾನೇ ಇದ್ದರು ಬಾಬಾ. ಹಾಗೆ ಅನೇಕ ರೀತಿಯ ವಿಚಾರಗಳಲ್ಲಿ ಅವರು ಮೂಕ ವಿಸ್ಮಿತರಾಗಿಸಿದ್ರು ತುಂಬ ಜನರನ್ನು. ಹಾಗಾಗಿ ಅಂದಿಗೂ ಇಂದಿಗೂ ಶಿರಡಿ ಮಹತ್ತರವಾದ ಒಂದು ತೀರ್ಥಕ್ಷೇತ್ರವಾಗಿ ಬೆಳೆಯಲು ಸಾಧ್ಯವಾಗಿದೆ ಸ್ನೇಹಿತರೆ. ಹಾಗಾದರೆ
ಬಾಬಾರವರು ಇದ್ದಾಗಿನ ಒಂದು ಕಥೆಯಾಗಿದೆ ಇದು. ಮುಂಬೈನ ವಾಸಿ ಹರಿಕಾನೋಬ ಒಮ್ಮೆ ತನ್ನ ಗೆಳೆಯರು ಸಾಯಿಯ ಗುಣಗಾನ ಮಾಡ್ತಾ ಇರೋದನ್ನು ಕೇಳಿಸ್ಕೊಳ್ತಾರೆ. ಸಂಬಂಧಿಗಳ ಬಾಯಲ್ಲೂ ಅದೇ ಮಾತು. ಆದರೂ ಅವರಲ್ಲಿದ್ದ ಸಂಶಯ, ಮರ್ಕಟ ಯಾವುದೊಂದು ವಿಶ್ವಾಸದ ಮೊಳಕೆಯನ್ನು ಚಿಗುರಲು ಬಿಡದೆ ಬುಡ ಸಮೇತ ಕಿತ್ತು ಬಿಸಾಡುತ್ತಿದ್ದರು. ತರ್ಕ ನಿಪುಣ ಆತ. ಈ ಕಾಲದಲ್ಲೂ ಇಂಥದ್ದೆಲ್ಲ ಪವಾಡಗಳು ನಡೀತವಾ? ಆತ ಗೆಳೆಯರನ್ನ, ಸಂಬಂಧಿಕರನ್ನ ಒಂದು
ಅಂದರೆ ಬಾಬಾರವರನ್ನು ನಂಬ್ತಾ ಇದ್ದ ಭಕ್ತರನ್ನು ಒಂದು ತಕ್ಕಡಿಯಲ್ಲಿಟ್ಟು ತಾನು ಇನ್ನೊಂದು ತಕ್ಕಡಿಯಲ್ಲಿ ಕುಳಿತ. ತಾನೇ ಜಾಸ್ತಿ ತೂಗ್ತಾ ಇದ್ದೀನಿ ಅಂಥೇಳಿ ಅವನಿಗೆ ಅನ್ನಿಸ್ಲಿಕ್ಕೆ ಶುರುವಾಯಿತು. ಯಾಕಂದರೆ ಇವರೆಲ್ಲರಿಗಿಂತ ನನ್ನದು ಅಗಾಧವಾದ ಬುದ್ಧಿ ಅನ್ನೋ ರೀತಿಲಿ ಅವನು ಅಂದ್ಕೊಂಡ. ಆ ಬಾಬಾರವರ ರಹಸ್ಯ ಇನ್ನೇನಾದರೂ ಇರಬಹುದಾ? ಇದೆಲ್ಲವೂ ಕಣ್ಕಟ್ಟು ಗಾರುಡಿ ವಿದ್ಯೆ ಅಂತ ಹೇಳಿ ಅಂದ್ಕೊಂಡ. ಪಾಪ ಈ ಪೆದ್ದು ಜನ ಮರುಳಾಗಿದ್ದಾರೆ ಎಂದವನ ತರ್ಕವಾಗಿತ್ತು.
ಈ ಗುಟ್ಟಿನ ತಳ ಸೋಸಿಯೇ ಬಿಡಬೇಕು ಅಂಥೇಳಿ ಆತ್ಮವಿಶ್ವಾಸದಿಂದಲೇ ಶಿರಡಿಗೆ ಹೊರಟ. ಸಾಯಿಬಾಬಾ ದೈವಾಂಶ ಸಂಭೂತರೆನ್ನುವುದು ನಿರಾಧಾರ, ಅದಕ್ಕೆ ಯಾವುದೇ ರೀತಿಯ ಆಧಾರ ಇಲ್ಲ, ಅದು ಸುಳ್ಳು ಅಂಥೇಳಿ ಸಾಬೀತುಪಡಿಸಿದರೆ ಗೆಳೆಯರು ಸಂಬಂಧಿಕರು ಎದುರು ನನ್ನ ವರ್ಚಸ್ಸು ಹೆಚ್ಚಾಗತ್ತೆ ಅನ್ನೋ ರೀತಿಲಿ ಅವನ ಒಂದು ಅಭಿಪ್ರಾಯವಾಗಿತ್ತು. ಆದರೆ ಸಾಕ್ಷಿ ಸಮೇತ ರುಜುವಾತು ಮಾಡಬೇಕಾಗಿತ್ತಲ್ಲ, ಬಾಬಾರವರನ್ನು ಒರೆ ಹಚ್ಚಿ ನೋಡಲೇಬೇಕೆಂದು ಗೆಳೆಯರೊಂದಿಗೆ ಶಿರಡಿಗೆ ಹೊರಡುವ ಸಿದ್ಧತೆಯನ್ನು ನಡೆಸ್ದ. ಆತ ಮೊದಲೇ ಸೊಗಸುಗಾರ, ಅಲಂಕಾರ ಆಡಂಬರ ಪ್ರಿಯ. ಅವನಿಗೆ ಅಲಂಕಾರ ಆಡಂಬರ ಅಂದರೆ ಅಚ್ಚುಮೆಚ್ಚು. ಅದಕ್ಕೆ ತಕ್ಕನಾಗೇ ಸಿದ್ಧನಾದ. ಕೈಯಲ್ಲಿ ಕೊರತೆ ಇಲ್ಲದಷ್ಟು ಖರ್ಚು ಮಾಡುವ ತಾಕತ್ತಿತ್ತವನಿಗೆ. ಬಹಳ ಸೊಗಸಾಗಿ ತಯಾರಾದ ಹರಿಕಾನೋಬ. ಜರಿಯ ಕಸೂತಿ ಇರುವ ಪಾಗು, ತಲೆಗೆ ಕತ್ತು, ಕೈಗಳಲ್ಲಿ ಹೂವಿನ ಬಳ್ಳಿಗಳ ವಿನ್ಯಾಸವಿರುವ ಜುಬ್ಬ, ಬಣ್ಣದಂಚಿನ ದೋತ್ರ, ಕಾಲಿಗೆ ಕನ್ನಡಿ ಜರಿದಾರದ ಕಸೂತಿ ಹಾಕಿದ್ದ ಜೀಕು ಚಪ್ಪಲಿಗಳು. ಅದನ್ನು ಧರಿಸಿ ನಡೆಯುತ್ತಿದ್ದರೆ ಅದರ ಜೀಕ್ ಜೀಕ್ ಸಪ್ಪಳಕ್ಕೆ ಒಮ್ಮೆ ತಿರುಗಿ ನೋಡಬೇಕು ಸುತ್ತಲಿದ್ದವರು. ಕೈಗಳಲ್ಲಿ ಕಡಗ, ಬೆರಳಲ್ಲಿ ಬಣ್ಣ ಬಣ್ಣದ ಉಂಗುರಗಳು, ಪ್ರಭಾವ ಬೀರುವ ಪೋಷಾಕು, ಜೊತೆಗೆ ಠೀವಿ, ಕೊಂಚ ದರ್ಪ. ಆದರೆ ಕಣ್ಣುಗಳಲ್ಲಿ ಅಸ್ಥಿರವಾದ ಚಂಚಲತೆ. ಕಾನೋಬನ ಡಂಬಾಚಾರಕ್ಕೆ ಶಿರಡಿಯಲ್ಲಿ ಬಂದಿಳಿಯುವ ತನಕ ಏನೂ ಧಕ್ಕೆಯಾಗಲಿಲ್ಲ. ಚಾವಡಿಯ ಬಳಿ ನಿಂತು ಗುಂಪಿನಲ್ಲೇ ದೂರದಿಂದ ಬಾಬಾರವರ ದರ್ಶನ ಮಾಡಿಕೊಂಡ. ತಾನಂದುಕೊಂಡಂತಹ ಆಷಾಢಭೂತಿಯೇನಲ್ಲ ಈ ವ್ಯಕ್ತಿ ಅಂತ ಹೇಳಿ ಅವನಿಗೆ ಅನಿಸುತ್ತೆ. ಹೇಗೋ ಬಂದಾಯಿತು ಇಷ್ಟೆಲ್ಲ ಅನುಯಾಯಿಗಳ ನಡುವೆ ತನ್ನ ಜಡತಿ ಕೊಂಚ ಪ್ರಯಾಸದ ಕೆಲಸವೇ, ಆದರೂ ಇಷ್ಟೊಂದು ಮಂದಿಯನ್ನು ಒಬ್ಬ ಕಪಟಚಾರನಾದವನು ಆಕರ್ಷಿಸಲು ಸಾಧ್ಯವೇ ಇಲ್ಲ ಅಂತೇಳಿ ಒಳ ಒಳಗೆ ಅಂದ್ಕೊಳ್ತಾನೆ. ತಾನಂದುಕೊಂಡಂತೆ ಆಷಾಢಭೂತಿ ಅಲ್ಲ ಈ ವ್ಯಕ್ತಿ ಅಂತ ಹೇಳಿ ಅವನಿಗೆ ಅನಿಸುತ್ತೆ. ಹೇಗೋ ಬಂದಾಯ್ತಲ್ಲ, ಇಷ್ಟೆಲ್ಲ ಅನುಯಾಯಿಗಳ ನಡುವೆ ನನ್ನದೊಂದು ಪ್ರಯಾಸವೇ ಸರಿ ಅವರನ್ನು ದರ್ಶನ ಮಾಡೋದು, ಹೋಗಿ ದರ್ಶನ ಮಾಡ್ಕೊಳ್ಳೋಣ ಅಂತೇಳಿ ಅವನಿಗೆ ಅನಿಸುತ್ತೆ. ಇವರು ಕಪಟನಾಗಿರಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಇಷ್ಟೊಂದು ಜನರನ್ನು ಜನಸಂಖ್ಯೆಯನ್ನು ನೋಡಿ ಇವರನ್ನು ಆಕರ್ಷಿಸಲು ಸಾಧ್ಯವೇ ಇಲ್ಲ ಒಬ್ಬ ಕಪಟಚಾರಿಗೆ ಅಂತೇಳಿ ಅವನಿಗೆ ಅರ್ಥ ಆಗತ್ತೆ. ಕಾನೋಬ ನಿಂತಲೇ ಎಲ್ಲ ಅಳೆದ, ಸುರಿದ, ತೂಕ ಮಾಡಿದ. ಹೇಗೋ ಹೇಗೆ ಸುತ್ತಿದರೂ ಸಮಾಧಾನವಿಲ್ಲ. ದೂರದಿಂದಲೇ ಚಿನ್ನದ ರೇಕು ಸವರಿದ ಮಿಠಾಯಿಯಂತೆ ಬಾಬಾರವರ ಧ್ವನಿ ಇಂಪಾಗಿ ಕೇಳ್ತಾ ಇತ್ತು. ಬಹುಶಃ ಮಹಾತ್ಮರೇ ಇರಬಹುದು, ತನಗೇಕೆ ಇಲ್ಲದ ಉಸಾಬರಿ, ಅಲ್ಲದೆ ಹೊಟ್ಟೆ ಬೇರೆ ಹಸಿತಾ ಇದೆ, ಅದರ ಸಮಾಧಾನವೇ ಮೊದಲ ಆದ್ಯ ಕರ್ತವ್ಯ ಅನ್ನೋ ಹಾಗೆ ಬಾಬಾರವರಿಗೆ ವಂದಿಸಿ ಎಲ್ಲರೂ ಪ್ರಸಾದ ಸೇವಿಸಲು ತೆರಳುವುದು ಕಂಡ ಅವನಿಗೆ ತಾನು ಬೇಗನೆ ವಂದಿಸಿ ಕೂಗುತ್ತಿರುವ ಹೊಟ್ಟೆಗೊಂದು ಗತಿ ಕಾಣಿಸ್ಬೇಕು ಅಂತ ಹೇಳಿ ಅಂದ್ಕೊಂಡು ಆದರೆ ಮುಂದೆ ಸಾಗ್ತಾ ಇದ್ದ. ಸರತಿ ಸಾಲಿನಲ್ಲಿ ನಿಂತು ಅಷ್ಟು ದೂರ ಹೋಗಿ ನಮಸ್ಕರಿಸಬೇಕಲ್ವೇ, ಚಪ್ಪಲಿಯನ್ನು ಧರಿಸಿ ಹೋಗುವಂತಿಲ್ಲ. ಇಲ್ಲಿ ನೋಡಿದ್ರೆ ಯಾರೂ ತನ್ನಂತೆ ಬೆಲೆ ಬಾಳುವ ಅಂದ ಚಂದದ ಚಪ್ಪಲಿಗಳನ್ನು ಮೆಟ್ಟಿ ಬಂದವರು ಒಬ್ಬರೂ ಇಲ್ಲ. ಚಪ್ಪಲಿ ಬಿಟ್ಟ ಜಾಗದಲ್ಲಿದ್ದರೆ ಸರಿ, ಕಳವಾದರೆ ಏನು ಮಾಡೋದು? ಕಾನೋಬನಿಗೆ ಈ ಒಂದು ಕಲ್ಪನೆಯೇ ನಷ್ಟವಾಗಿತ್ತು, ಕಷ್ಟವಾದ ರೀತಿಯಲ್ಲಿ ಅನುಭವ ಆದಂತಾಯಿತು. ಅಂತೂ ಇಂತೂ ಮಸೀದಿಯ ಒಂದು ಮೂಲೆಯಲ್ಲಿ ಎಲ್ಲೂ ಯಾರ ಕಣ್ಣಿಗೂ ಬೀಳದಂಥ ಜಾಗ ಪತ್ತೆ ಮಾಡಿ ಚಪ್ಪಲಿಯನ್ನು ಅಡಗಿಸಿ ಇಟ್ಟ.
ದೊಡ್ಡದೊಂದು ಸಮಸ್ಯೆಯಿಂದ ಪಾರಾದಂತೆ ನಿಟ್ಟುಸಿರು ಬಿಟ್ಟು ಬಾಬಾರವರಿಗೆ ನಮಸ್ಕರಿಸಿ ಬರೋದ್ರೊಳಗೆ ಯಾರಾದರೂ ಚಪ್ಪಲಿನ ತಗೊಂಡ್ಬಿಟ್ರೆ ಅಂತ ಹೇಳಿ ಕೂಡ ಚಿಂತೆ ಮಾಡಲಿಕ್ಕೆ ಶುರು ಮಾಡ್ದ. ಕಾನೋಬ ನಿರಂತರ ತನ್ನ ಚೆಲುವಾದ ಚಪ್ಪಲಿಗಳ ಧ್ಯಾನದಲ್ಲೇ ಬಾಬಾರವರ ಸಮೀಪದವರೆಗೂ ಹೋದ. ನಂತರ ಬಾಬಾರವರ ಪರಮ ಪುಣ್ಯ ವದನಾರವಿಂದವನ್ನು ನೋಡ್ತಾ ಇದ್ದ ಹಾಗೆ ಕಾನೋಬನಿಗೇಕೋ ಅಕಾರಣವಾಗಿ ಸಂತಸ ಉಕ್ಬಿಡತ್ತೆ. ಇಷ್ಟೊತ್ತು ನನ್ನ ಚಪ್ಪಲಿನ ಯಾರಾದರೂ ತೊಗೊಂಡ್ಬಿಡ್ತಾರಾ ತೊಗೊಂಡ್ಬಿಡ್ತಾರಾ ಅಂತ ಹೇಳಿ ಏನು ಚಿಂತೆ ಮಾಡ್ತಾ ಇದ್ನಲ್ಲ, ಆ ಚಿಂತೆ ಕ್ಷಣಕಾಲ ಅವನಿಂದ ದೂರ ಹೋದ ಹಾಗೆ ಅನುಭವ ಆಗಲಿಕ್ಕೆ ಶುರುವಾಗತ್ತೆ. ಬಾಬಾರವರನ್ನು ವಿನಮ್ರವಾಗಿ ಅವನು ನೋಡ್ತಾ ಇರ್ತಾನೆ. ಬಾಬಾರವರ ಕಾಲಿಗೆ ತನಗೆ ಅರಿವಿಲ್ಲದಂತೆ ಬೀಳ್ತಾನೆ. ಕೈಗಳಲ್ಲಿ ಬಾಬಾರವರು ನೀಡಿದ ಊದಿ ಹಿಡಿದಾಗ ಬಾಬಾರವರ ಬಗ್ಗೆ ತಾನು ಇಲ್ಲ ಸಲ್ಲದ ಯೋಚನೆ ಮಾಡಬಾರ್ದಾಗಿತ್ತು ಅನ್ನುವ ಪಶ್ಚಾತ್ತಾಪ ಕಣ್ಣೆದುರಿಗೆ ಸುಳಿದು ಮರೆಯಾಗತ್ತೆ. ಧರ್ಮ ಶ್ರದ್ಧೆ ಜಾಗೃತಗೊಳ್ಳುತ್ತೆ. ಆತನ ಸರದಿ ಮುಗಿದು ಮುಂದೆ ಬಂದೊಡನೆ ಮತ್ತೆ ಚಪ್ಪಲಿಯ ಭೂತ ದಿಢೀರನೆ ಅವನ ಮನಸ್ಸನ್ನು ಮೆಟ್ಕೊಳ್ಳುತ್ತೆ. ಸರಸರನೆ ಚಪ್ಪಲಿಯನ್ನು ಎಲ್ಲಿ ಬಿಟ್ಟಿರ್ತಾನಲ್ಲ ಅಲ್ಲಿಗೆ ಬರ್ತಾನೆ. ಅಲ್ಲಿ ನೋಡ್ತಾನೆ, ಅಲ್ಲಿ ಅವನ ಚಪ್ಪಲಿಗಳೇ ಇರೋದಿಲ್ಲ. ಎಲ್ಲ ಕಡೆ ಸುತ್ತ ಮುತ್ತ ಹುಡ್ಕಾಡ್ತಾನೆ, ಚಪ್ಪಲಿಗಳು ಕಾಣಿಸೋದೇ ಇಲ್ಲ. ಬಹುಶಃ ಬೇರೆ ಜಾಗದಲ್ಲಿ ಇಟ್ಟಿದ್ದೀನಾ ಅಂತ ಹೇಳಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹುಡುಕಾಡ್ತಾನೆ. ಆದರೂ ಕೂಡ ಚಪ್ಪಲಿಗಳು ಕಾಣಿಸೋದೇ ಇಲ್ಲ. ಅವನಿಗೆ ತುಂಬ ಅಂದರೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಏನು ಮಾಡೋದು, ಸಮಾಧಾನ ಪಡಿಸ್ಕೊಳ್ತಾನೆ. ನಂತರ ಊಟದ ಕಡೆ ಹೊರಡ್ತಾನೆ. ಊಟದ ಕಡೆ ಸಾಲಾಗಿ ಹೊರಟಾಗಲೂ ಕೂಡ ಅದೇ ಚಪ್ಪಲಿಯ ಚಿಂತೆ ಅವನನ್ನು ಕಾಡ್ತಾ ಇರುತ್ತೆ. ಅಷ್ಟೊಂದು ಸುಂದರವಾಗಿರುತ್ತೆ, ಹಾಗೆ ಬೆಲೆ ಉಳ್ಳದ್ದಾಗಿರುತ್ತೆ ಆ ಚಪ್ಪಲಿಗಳು. ಆದರೂ ಕೂಡ ಅವನ ಮನಸ್ಸಿಗೆ ಸಮಾಧಾನನೇ ಇರೋದಿಲ್ಲ. ಆದರೂ ಕೂಡ ಇಲ್ಲಿವರೆಗೂ ಬಂದಿದ್ದೀನಿ, ಬಾಬಾರವರ ಒಂದು ಪ್ರಸಾದವನ್ನು ಸ್ವೀಕರಿಸೋಣ, ಅದು ಬೇರೆ ಹೊಟ್ಟೆ ತುಂಬ ಹಸ್ತಿದೆ ಅಂತೇಳಿ ಅವನು ಅಂದ್ಕೊಳ್ತಾನೆ. ಹಾಗೆ ಸರತಿ ಸಾಲಲ್ಲಿ ಬಂದು ಪಂಕ್ತಿಯಲ್ಲಿ ಕೂತ್ಕೊಳ್ತಾನೆ. ಆ ಸಮಯದಲ್ಲಿ ಅಲ್ಲಿ ಘಮಘಮಿಸುವ ಖಾದ್ಯಗಳ ಒಂದು ಪರಿಮಳವನ್ನು ಕಂಡು ಮತ್ತೆ ಚಪ್ಪಲಿಯ ಚಿಂತೆ ಮರ್ತೋಗತ್ತೆ. ಊಟವನ್ನು ನಮ್ರತ ಭಾವದಿಂದ ಸ್ವೀಕರಿಸ್ತಾನೆ. ತೃಪ್ತಿಯಿಂದ ಊಟ ಮಾಡಿದ ಮೇಲೆ ಮತ್ತೆ ಹೊರಗೆ ಬಂದ ಮೇಲೆ ಮತ್ತೆ ತನ್ನ ಚೆಲುವಾದ ಚಪ್ಪಲಿಗಳನ್ನು ವಾಪಸ್ ಯಾರಾದರೂ ತಂದುಕೊಡ್ಲಿಕ್ಕೆ ಸಾಧ್ಯನಾ? ಅಷ್ಟೊಂದು ಸುಂದರವಾಗಿದೆ ನನ್ನ ಚಪ್ಪಲಿಗಳು, ಯಾರಿಗಾದರೂ ಸಿಕ್ಕರೂ ಅವ್ರು ತಂದು ಕೊಡೋದಿಲ್ಲ ಬಿಡು, ಇನ್ನು ಮುಂಬೈವರೆಗೂ ಬರಿಗಾಲಲ್ಲೇ ನಡಿಬೇಕಾಗದ್ದ, ಈ ರೀತಿ ಎಲ್ಲ ಯೋಚಿಸ್ತಾನೆ. ಅಂಥ ಸೊಗಸಾದ ಕಣ್ಣು ಸೆಳೆಯುವ ಚಪ್ಪಲಿಗಳನ್ನು ಹಾಕ್ಕೊಂಡು ಬಂದಿದ್ದು ನಂದೇ ತಪ್ಪು, ಅಪರಾಧ ಅಂತ ಹೇಳಿ ಸಮಾಧಾನ ಮಾಡ್ಕೊಳ್ತಾನೆ. ಇದೊಂದು ಪಾಠ ಕಲ್ತಂತಾಯಿತು ಅಂತ ಹೇಳಿ ತಾನೇ ತನಗೆ ಅಂದ್ಕೊಳ್ತಾನೆ. ಬೇಗ ಬೇಗನೆ ಕೈಯನ್ನು ತೊಳೆದುಕೊಂಡು ರಸ್ತೆಯ ಬದಿಗೆ ಬಂದರೆ ಅಲ್ಲೇ ಸ್ವಲ್ಪ ದೂರದಲ್ಲಿ ಮರಾಠಿ ಬಾಲಕನೊಬ್ಬ ಕೀರಲು ಧ್ವನಿಯಲ್ಲಿ ಅರಚ್ತಾ ಇರ್ತಾನೆ. ತನ್ನ ಕಡೆಗೆ ಬರ್ತಾ ಇರ್ತಾನೆ. ಅವನ ಕೈಯಲ್ಲೊಂದು ಉದ್ದವಾದ ಕೋಲಿದೆ. ಕೋಲಿನ ತುದಿಯಲ್ಲಿ ಹೊಚ್ಚ ಹೊಸ ಎರಡು ಚಪ್ಪಲಿಗಳು ನೇತಾಡ್ತಾ ಇದ್ದಾವೆ. ಆತ ಕೂಗಿ ಕೂಗಿ ಹೇಳ್ತಾ ಇದ್ದಾನೆ, ಹೋಗಿ ಬರುವವರಿಗೆಲ್ಲ ಕೇಳಿ ಕೇಳಿ, ಬಾಬಾರವರು ನನಗೆ ಈ ಕೋಲು ಕೊಟ್ಟು ಅದರ ತುದಿಯಲ್ಲಿ ಈ ಚಪ್ಪಲಿಗಳನ್ನು ನೇತಾಡುವಂತೆ ಕಟ್ಟಿಕೊಂಡು ಹೋಗಿ ಜನಸಂದಣಿಯಲ್ಲಿರುವ ಹರಿಯ ಮಗನ ಜರಿಯ ಪಾಗು, ಹರಿಕಾ ಪೇಟ ಜರಿ ಅಂತ ಹೇಳಿ ಕೂಗ್ತಾ ಹೋಗು ನೀನು, ಯಾರಾದರೂ ಆ ಚಪ್ಪಲಿಗಳನ್ನು ನಮ್ಮದು ಅಂತ ಹೇಳ್ತಾರಲ್ಲ, ನಿಮ್ಮ ಹೆಸರು ಹರಿ ಅಂತ ಇದೆಯಾ, ಹಾಗೆ ನಿಮ್ಮ ಅಪ್ಪನ ಹೆಸರು ಕಾ ಅಕ್ಷರದಿಂದ ಪ್ರಾರಂಭವಾಗತ್ತಾ ಅಂತೇಳಿ ವಿಚಾರಿಸು ಅಂತ ಹೇಳಿ ನನಗೆ ಕಳಿಸಿದ್ದಾರೆ ಅಂತೇಳಿ ಕೂಗ್ತಾ ಹೋಗ್ತಾ ಇರ್ತಾನೆ. ಅವರಿಗೆ ಈ ಚಪ್ಪಲಿಗಳನ್ನು ಕೊಟ್ಬಿಡು, ಯಾರು ಹೇಳ್ತಾರೆ ಹಾಗೆ ಅಂತ ಹೇಳಿ ಕೂಡ ನನಗೆ ಕಳಿಸಿದ್ದಾರೆ ಅಂತೇಳಿ ಅವನು ಸಾರ್ತಾ ಹೋಗ್ತಾ ಇರ್ತಾನೆ.
ಇದನ್ನು ಸಾರ್ತಾ ಬರ್ತಾ ಇರುವ ಹುಡುಗನನ್ನು ನೋಡಿದ ಹರಿಕಾನೋಬನು ಮತ್ತೆ ಅವನ ಕೋಲನ್ನು ನೋಡ್ತಾನೆ. ಕೋಲಿನ ತುದಿಯಲ್ಲಿ ತನ್ನದೇ ಆದ ಪಳಪಳ ಹೊಳೆಯುವ ಚಪ್ಪಲಿಯನ್ನು ಕಟ್ಕೊಂಡಿರೋದನ್ನು ನೋಡಿ ಅವನಿಗೆ ತುಂಬ ಖುಷಿಯಾಗತ್ತೆ. ಈ ಚಪ್ಪಲಿಗಳು ನನ್ನವೇ ಅಂತ ಹೇಳಿ ಅವನು ಅಂದ್ಕೊಳ್ತಾನೆ. ಕಳೆದು ಹೋದ ಸೌಭಾಗ್ಯ ಮರಳಿ ಕೋಲಿನ ತುದಿಯಲ್ಲಿ ನೇತಾಡುವಂತೆ ಪ್ರತ್ಯಕ್ಷವಾಗಿದೆ ಅಂತೇಳಿ ಅವನಿಗೆ ಅನಿಸುತ್ತೆ. ಸಾಲದಕ್ಕೆ ಹೆಸರು ತನ್ನದೇ, ತಾನೇ ಹರಿ, ತನ್ನ ತಂದೆಯ ಹೆಸರೇ ಕಾನೋಬ, ತನ್ನ ತಲೆಯ ಮೇಲೆ ಇರುವ ಜರಿಯ ಪೇಟ ಇನ್ನಾರ ತಲೆ ಮೇಲೂ ಇಲ್ಲಿಲ್ಲ. ಹರಿ ಕಾನೋಬ ಲಘು ಬಗೆಯಿಂದ ಆ ಹುಡುಗನ ಹತ್ರ ಬರ್ತಾನೆ, ಸಾಕ್ಷಿ ಪುರಾವೆಯನ್ನು ಒದಗಿಸ್ತಾನೆ. ಚಪ್ಪಲಿಗಳು ಕಾನೋಬನ ಕಾಲು ಸೇರ್ತವೆ. ಆ ಹುಡುಗ ಕೊಟ್ಟು ಅಲ್ಲಿಂದ ತನ್ನ ಜವಾಬ್ದಾರಿ ಮುಗೀತು, ಬಾಬಾ ವಹಿಸಿದ ಜವಾಬ್ದಾರಿ ಮುಗೀತು ಅಂತೇಳಿ ಆ ಗುಂಪಿನಲ್ಲಿ ಕಣ್ಮರೆಯಾಗ್ತಾನೆ. ಹರಿ ಕಾನೋಬನಿಗೆ ಗುಪ್ತ ನಿಧಿ ಕೈ ಸೇರಿದಷ್ಟು ಆನಂದವಾಗತ್ತೆ. ಇನ್ನೆಲ್ಲೂ ಈ ಚಪ್ಪಲಿಗಳನ್ನು ಒಂದೆಡೆ ಬಿಡುವ ಪ್ರಯತ್ನವೇ ನಾನು ಮಾಡೋದಿಲ್ಲ ಅಂಥೇಳಿ ನಿರ್ಧಾರಕ್ಕೆ ಬರ್ತಾನೆ. ತಂಗುದಾಣಕ್ಕೆ ನಡೀತಾನೆ. ಅದರಲ್ಲೂ ಅವನ ಮನಸ್ಸಲ್ಲಿ ಏನೋ ಒಂದು ರೀತಿಯ ತಳಮಳ, ಹೋರಾಟ ನಡೀಲಿಕ್ಕೆ ಶುರುವಾಗುತ್ತೆ. ಹತ್ತಾರು ಬಾರಿ ಚಪ್ಪಲಿಗಳನ್ನು ನೋಡಿ ಮುಟ್ಟಿ ಕಸೂತಿ ದಾರ ಎಲ್ಲಾದರೂ ಕಿತ್ತು ಹೋಗಿದೆಯಾ ಅಂಥೇಳಿ ನೋಡ್ತಾ ಖಚಿತಪಡಿಸ್ಕೊಳ್ತಾನೆ. ಅದೇನೂ ಆಗಿರೋದಿಲ್ಲ, ಅವನಿಗೆ ಸಮಾಧಾನ ಆಗತ್ತೆ. ಆದರೆ ಹರಿಯ ಕಣ್ಣುಗಳಿಗೆ ಎಲ್ಲೋ ಒಂದು ರೀತಿಲಿ ಆಶ್ಚರ್ಯ, ಹಾಗೆ ಅವನ ಮನಸ್ಸಲ್ಲಿ ಒಂದು ಪ್ರಶ್ನೆ ಅವನನ್ನು ಅವ್ಯಕ್ತ ಅತೃಪ್ತಿ ಹೆಡೆಯಾಡುವಂತೆ ಮಾಡ್ತಾ ಇದೆ. ನಾನು ಶಿರಡಿಗೆ ಬರ್ತಾ ಇರೋದೇ ಇದೇ ಮೊದಲ ಸಲ. ನನ್ನ ಊರು, ಕೇರಿ, ಕುಲ, ಗೋತ್ರ ಬಲ್ಲವರಾರೂ ಇಲ್ಲಿಲ್ಲ. ನನ್ನ ತಲೆಯನ್ನು ಅಲಂಕರಿಸಿರುವ ಪೇಟವೇನೂ ಎಲ್ಲರ ಕಣ್ಣಿಗೂ ಬೀಳೋಂತಿದೆ. ಬಹುಶಃ ಬಾಬಾರವರು ನೋಡಿರ್ಬೋದು. ಆದರೆ ಬಾಬಾರವರಿಗೆ ನನ್ನ ಹೆಸರು ಹಾಗೆ ನನ್ನ ತಂದೆಯ ಹೆಸರು ಹೇಗೆ ತಿಳಿತು? ನಾನಂತೂ ಇಲ್ಲಿಗೆ ಬಂದಾಗಲಿಂದ ಯಾರ ಹತ್ರನೂ ನನ್ನ ಹೆಸರನ್ನೂ ಹೇಳಿಲ್ಲ, ಊರನ್ನೂ ಹೇಳಿಲ್ಲ, ಒಂದು ಅಕ್ಷರನೂ ಕೂಡ ನಾನು ಯಾರ ಹತ್ರನೂ ಮಾತನಾಡೇ ಇಲ್ಲ. ಮೌನವಾಗಿ ನಮಸ್ಕರಿಸಿ ವಿಭೂತಿ ಪಡೆದಿದ್ದೇನೆ. ಆದರೂ ಬಾಬಾರವರು ನನ್ನ ವಿಚಾರವನ್ನೆಲ್ಲ ಹೇಗೆ ತಿಳಿದುಕೊಂಡ್ರು? ನಾನು ಅವರ ತರ್ಕವನ್ನು ಭೇದಿಸಲು ಇಲ್ಲಿ ಬಂದು ನನ್ನ ತರ್ಕವನ್ನೇ ಬಾಬಾ ಇಲ್ಲಿ ಭೇದಿಸ್ಬಿಟ್ರಲ್ಲ ಅಂತ ಹೇಳಿ ಅವನಿಗೆಲ್ಲೋ ಒಂದು ರೀತಿಲಿ ಗೊಂದಲ ಉಂಟಾಗತ್ತೆ. ನಾನು ಇಲ್ಲಿ ಬಾಬಾರವರನ್ನು ಪರೀಕ್ಷಿಸಲು ಬಂದಿದ್ದೆ, ಆದರೆ ನನ್ನನ್ನೇ ಪರೀಕ್ಷೆಗೆ ತಗೊಂಡ್ಬಿಟ್ರು ಬಾಬಾ ಅಂತ ಹೇಳಿ ಅವನಿಗೆ ವಾಸ್ತವ ಸತ್ಯದ ಅರ್ಥವಾಗುತ್ತೆ. ಕಾನೋಬನಿಗೆ ನಿಜವಾದ ದುಗುಡ ಪ್ರಾರಂಭವಾಗುತ್ತೆ. ಬಾಬಾ ಅವರಾಗೇ ತನ್ನ ಪರೀಕ್ಷೆಯ ಸವಾಲನ್ನು ಸ್ವೀಕರಿಸಿ ಉತ್ತರ ನೀಡಿದ್ದಾರೆ. ಛೇ, ತಾನೆಂತಹ ತುಚ್ಛ ವ್ಯಕ್ತಿ ಅಂಥೇಳಿ ಅವನಿಗೆ ಅನಿಸುತ್ತೆ. ಇಂತಹ ಮಹಾತ್ಮನ ಬಳಿಗೆ ಬಂದು ಅಂತಹವರ ಒಂದು ಸ್ಮರಣೆಯನ್ನು ಮಾಡದೆ ಕ್ಷಣ ಬಿಡದೆ ಕೆರದ ಚಿಂತೆ ಮಾಡಿಬಿಟ್ನಲ್ಲ, ನಾನೆಂತಹ ಕ್ಷೂದ್ರ ಅಂಥೇಳಿ ಅಂದ್ಕೊಳ್ತಾನೆ. ಅಮೃತ ನೀಡುವ ಕೆಚ್ಚಲಿನ ಮೇಲೆ ವಾಸಿಸುವ ಜಿಗಣೆಗೆ ಅಮೃತ ಸವಿಯುವ ಭಾಗ್ಯವಿರದೆ ಹಸುವಿನ ರಕ್ತ ಹೀರುವ ಹೀನ ಜಂತುವಿನಂತಾದನ್ನಲ್ಲ ಅಂಥೇಳಿ ಅವನ ಬಗ್ಗೆ ಅವನೇ ಒಂದು ರೀತಿಯ ಅನುಭವವನ್ನು ಹೊಂದುತ್ತಾನೆ. ಕಾನೋಬನ ಕಣ್ಣುಗಳು ಕೆಂಡದಂತಾಗ್ತವೆ, ಕೆಂಪಡರ್ತವೆ. ಅಂದರೆ ಕಣ್ಣೀರು ಹಾಕಲಿಕ್ಕೆ ಶುರು ಮಾಡ್ತಾನೆ. ಮುಂದಿನ ದಾರಿ ಕಣ್ಣೀರಿನ ಪೊರೆಯಿಂದ ಮಸುಕಾಗಿ ಹೋಗ್ಬಿಡತ್ತೆ. ಅಲ್ಲೇ ಒಂದು ಬದಿಗೆ ಕುಸಿದು ಕುಳಿತುಕೊಳ್ತಾನೆ. ಕಾನೋಬನು ಮುಚ್ಚಿದ ಕಣ್ಣುಗಳನ್ನು ತೆರೆಯದೆ ಬಾಬಾರವರ ನಯನ ಮನೋಹರ ವದನ, ಮುಗುಳ್ನಗೆ ಎಲ್ಲವನ್ನ ಆಹ್ಲಾದಿಸ್ತಾನೆ. ಅವನು ಹೋಗಿ ದರ್ಶನ ಮಾಡಬೇಕಾದ್ರೆ ಅವರು ಅವನನ್ನು ಯಾವ ರೀತಿ ಒಂದು ಸಂಪರ್ಕ ಮಾಡಿದರು, ಯಾವ ರೀತಿ ಅವನನ್ನು ಆಶೀರ್ವದಿಸಿದರು, ಯಾವ ರೀತಿ ಉದಿಯನ್ನು ಕೊಟ್ಟರು ಎಲ್ಲವನ್ನ ನೆನಪು ಮಾಡ್ಕೊಳ್ತಾನೆ. ಒಂದು ಬದಿಗೆ ಕುಳಿತು ಅವನಿಗೆ ಆನಂದ ಆಗತ್ತೆ. ಹಾಗೆ ದುಃಖದಿಂದ ತಾನು ಎಂತಹ ಅವಿವೇಕಿ, ನಿಮ್ಮಂಥ ಸದ್ಗುರುವನ್ನು ಪರೀಕ್ಷೆ ಮಾಡಲಿಕ್ಕೆ ಬಂದಲ್ಲ ಅಂಥೇಳಿ ತುಂಬ ಹೊತ್ತು ಬಿಕ್ಕಿ ಬಿಕ್ಕಿ ಅಳ್ತಾನೆ. ಈ ಕಣ್ಣೀರು ನನ್ನ ಮನದ ಮೈಲಿಗೆಯನ್ನು ಸ್ವಚ್ಛ ಮಾಡ್ತಾ ಇದ್ದಾವೆ ಅಂತ ಹೇಳಿ ಅವನು ಅಂದ್ಕೊಳ್ತಾನೆ. ಸಂತೃಪ್ತ ಮನದ ಕಾನೋಬನಿಗೆ ಮುಂಬೈಗೆ ಹಿಂದಿರುಗುವಾಗ ತನ್ನ ಅತಿ ಅಲಂಕಾರದ ಬಗ್ಗೆ ಆಗಿರ್ಬೋದು ಜಿಗುಪ್ಸೆ ಬಂದ್ಬಿಡತ್ತೆ. ತನ್ನಂಥ ಹುಂಬ ಇನ್ನೊಬ್ಬನಿಲ್ಲ. ಹರಿಕಾನೋಬನ ಮಗ ದರ್ಪಣದ ಮೇಲೆ ಕವಿದ ಭ್ರಾಂತಿಯ ಧೂಳಿನ ಪೊರೆ ಶುಭ್ರವಾಗುತ್ತಾ ಆಗುತ್ತಾ ಅಲ್ಲಿ ಬಾಬಾರವರ ಶುಭ ವದನ ಮಿನುಗತೊಡಗತ್ತೆ. ಅಂದರೆ ಈ ರೀತಿಯ ಅಲಂಕಾರ, ನಾನು ಅನ್ನುವ ಅಹಂಕಾರ ಎಲ್ಲವೂ ಅವನಿಂದ ಒಂದು ಭ್ರಾಂತಿಯ ಧೂಳಿನ ಪೊರೆ ಏನಿತ್ತಲ್ಲ ಅದೆಲ್ಲವೂ ಆ ಕಣ್ಣೀರಿನಿಂದ ಶುಭ್ರವಾಗ್ತಾ ಹೋಗುತ್ತೆ. ಅಲ್ಲಿ ಬಾಬಾರವರ ಶುಭ ವದನ ಮಿನುಗತೊಡಗುತ್ತೆ. ಸದ್ಗುರುವಿನ ಸತ್ಪುರುಷರ ದರ್ಶನವಾದೊಡನೆ ವಿಷಯ ಲಂಪಟತನ ಬೆದರಿ ದೂರ ಓಡಲಾರಂಭಿಸುತ್ತೆ. ದೀಪವನ್ನು ಪರೀಕ್ಷಿಸಲು ಹೊರಟ ಹುಳು ಗೆದ್ದುದುಂಟೆಯೇ? ಯೋಚಿಸಬೇಕಾಗಿರೋದು ನಾವಲ್ವಾ? ಬಾಬಾರವರು ಶಿರಡಿಯಲ್ಲಿದ್ದು ನೊಂದ ಜನರಿಗೆ ಸಾಂತ್ವನ ನೀಡ್ತಾ ಇದ್ದ ಪರಿಯಾಗಿರ್ಬೋದು, ಅವರ ಕಾಯಿಲೆಗಳನ್ನು ನಿವಾರಣೆ ಮಾಡ್ತಿದ್ದಾಗಿರ್ಬೋದು, ಅವರ ಸಮಸ್ಯೆ, ಕಷ್ಟ, ದುಃಖ ಅವರು ಹೇಳಿಕೊಳ್ಳುವ ಮೊದಲೇ ಎಲ್ಲವನ್ನು ಅರಿತು ಅವರನ್ನು ಸಮಾಧಾನಪಡಿಸಿ ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡಿ ಅವರ ಕಾಯಿಲೆ ಎಂಥದ್ದೇ ಸಮಸ್ಯೆ ಇರಲಿ ಆ ಪಾಪವನ್ನು ಅವರು ಭರಿಸಿ ಅವರಿಗೆ ಎಲ್ಲ ರೀತಿಯಲ್ಲಿ ಆಶೀರ್ವಾದ ಮಾಡ್ತಿದ್ರಲ್ಲ. ಯಾರೂ ತಮ್ಮ ಕಷ್ಟವನ್ನು ಹೇಳ್ಕೊಳ್ಬೇಕು ಅಂತಲೇ ಇರಲಿಲ್ಲ. ಅವರ ಶರಣದಲ್ಲಿ ಹೋದರೆ ಖಂಡಿತ ಅವರೆಲ್ಲ ರೀತಿಯ ಸಮಸ್ಯೆಗಳನ್ನು ಅವರು ಅರಿತು ಮೊದಲೇ ಅದಕ್ಕೊಂದು ಸಿದ್ಧತೆ ಮಾಡಿಕೊಳ್ತಿರ್ತಿದ್ರು. ಒಟ್ಟಾರೆಯಾಗಿ ಶಿರಡಿಗೆ ಹೋಗಿ ಬಾಬಾರವರ ದರ್ಶನ ಮಾಡಿಕೊಂಡು ಮರಳಿ ಬಂದ ನಂತರ ಅವರೆಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತರಾಗ್ತಿದ್ರು. ಅದಕ್ಕೋಸ್ಕರನೇ ತಾನೇ ಶಿರಡಿಗೆ ಜೇನು ನೊಣದಂತೆ ಜನ ಹೋಗಲಿಕ್ಕೆ ಶುರು ಮಾಡಿದ್ದು. ಅದನ್ನು ತರ್ಕ ಅನ್ನೋ ರೀತಿಯಲ್ಲಿ ಬಿಂಬಿಸಲಿಕ್ಕೆ ಅಲ್ಲಿ ಏನೂ ಇಲ್ಲ, ಅವರೊಬ್ಬ ಡಂಬಚಾರದ ಕಪಟ ಗುರು, ಅವರನ್ನು ನಾನು ಭೇದಿಸ್ತೀನಿ ಅಂತ ಹೋದವರು ಎಷ್ಟೋ ಜನ ಇದ್ದಾರೆ. ಅವರಲ್ಲಿ ಭೇದಿಸಲಿಕ್ಕೆ ಸಾಧ್ಯನೇ ಆಗಿಲ್ಲ. ಅವರವರ ಇಷ್ಟ ದೇವರನ್ನು ಬಾಬಾರವರ ಮೂಲಕ ಕಂಡು ದರ್ಶನ ಪಡೆದು ಅವರ ಭಕ್ತರಾಗಿ ಹೊರಹೊಮ್ಮಿದವರ ಪಟ್ಟಿ ತುಂಬ ದೊಡ್ಡದಿದೆ. ಹಾಗೆ ಬಾಬಾರವರು ನನ್ನ ರಾಮನಾಗಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಕೃಷ್ಣನಾಗಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಈಶ್ವರನಾಗಲಿಕ್ಕೆ ಸಾಧ್ಯ ಇಲ್ಲ, ಅವರು ಒಬ್ಬರು ಕಪಟ ಗುರು ಅಂತ ಹೇಳಿ ನೋಡಿಬಿಡ್ತೀನಿ, ಅವರನ್ನು ತರ್ಕ ಮಾಡಿಬಿಡ್ತೀನಿ, ಭೇದಿಸ್ಬಿಡ್ತೀನಿ ಅವ್ರ ವಿಚಾರ ಅಂತೇಳಿ ಎಷ್ಟೋ ಜನ ಹೋಗಿ ಅವರ ಇಷ್ಟ ದೇವರನ್ನು ಅವರಲ್ಲಿ ಕಂಡು ಅಲ್ಲೇ ಶಿರಡಿಯಲ್ಲೇ ನಾನು ಇಲ್ಲೇ ಇರ್ತೀನಿ, ನನ್ನ ದೇವರು ಇಲ್ಲೇ ಇದ್ದಾರೆ ಅಂದರೆ ನಾನು ಯಾಕೆ ಬೇರೆ ಎಲ್ಲೋ ಇರಲಿ ಅನ್ನೋ ರೀತಿಲಿ ಅವರು ತಮ್ಮ ಸ್ವಂತ ಜೀವಿಕೆಯನ್ನು, ಜೀವಿತಾವಧಿಯನ್ನೇ ಶಿರಡಿಯಲ್ಲಿ ಕಳೆದದ್ದು ಹೆಚ್ಚು ಜನ ಸ್ನೇಹಿತರೆ. ಹಾಗಾಗಿ ಶಿರಡಿ ನೊಂದವರ ಪಾಲಿಗಾಗಿರ್ಬೋದು, ಏನೋ ಒಂದು ತಪ್ಪು ಮಾಡಿ ಪ್ರಾಯಶ್ಚಿತ್ತ ಪಟ್ಟು ನನಗೊಂದು ಹೊಸ ಅವಕಾಶವನ್ನು ಕೊಡಿ ಗುರುವೇ, ನಾನು ಇಲ್ಲಿಂದ ಹೊಸ ಶುರುವನ್ನು ಪ್ರಾರಂಭವನ್ನು ಮಾಡ್ತೀನಿ ಅಂತ ಹೇಳಿ ಹೋದವರಿಗೆ ತಾಯಿ ತಂದೆಯ ಮನೆಯಂತೆ ರಕ್ಷಣೆ ನೀಡ್ತಾ ಇದೆ. ದ್ವಾರಕಾಮಾಯಿ ತಾಯಿ ಇದ್ದಂತೆ. ಬಾಬಾ ಅಲ್ಲಿಗೆ ಬಂದವರನ್ನು ಯಾವತ್ತಿಗೂ ಕೂಡ ಬೈರಿಗೈಯಲ್ಲಿ ಕಳಿಸಿಲ್ಲ, ಸಾಂತ್ವನ ಸಮಾಧಾನ ನೀಡಿ ಭರವಸೆ ತುಂಬೋದ್ರ ಜೊತೆಗೆ ಅವರು ಎಂಥದ್ದೇ ತಪ್ಪುಗಳ ಮಾಡಿದರೂ ಕೂಡ ಪಶ್ಚಾತ್ತಾಪದಿಂದ ಬಂದು ಅವರ ಪಾದಗಳಲ್ಲಿ ಎರಗಿದವರ ಒಂದು ಎಂಥದ್ದೇ ಒಂದು ಕರ್ಮ ಆಗಿರಲಿ, ಆ ಕರ್ಮವನ್ನು ಭರಿಸಿ ಮತ್ತೊಂದು ಅವಕಾಶವನ್ನು ಕೊಟ್ಟು ಅವರು ಅವರನ್ನು ಆಶೀರ್ವದಿಸಿದ್ದಾರೆ. ಹಾಗಾಗಿ ಶಿರ್ಡಿ ಇಂದಿಗೂ ಕೂಡ ತನ್ನ ಭಕ್ತರಿಂದ ತುಂಬಿ ತುಳುಕ್ತಾ ಇದೆ. ಬಂದವರನ್ನು ಬಾಬಾ ಯಾವತ್ತೂ ಬರಿಗೈಯಲ್ಲಿ ಕಳಿಸಿಲ್ಲ, ಕಳಿಸೋದೂ ಇಲ್ಲ. ಕೆಲವೊಂದು ಸಾರಿ ನಾವು ಎಷ್ಟು ಅನುಮಾನಗಳೊಂದಿಗೆ ಬಾಬಾರವರಲ್ಲಿ ಶರಣಾಗಿದ್ದು ಉಂಟು, ಅಂತಹ ಅನುಮಾನಗಳನ್ನು ಅವರು ಬಗೆಹರಿಸಿ ನಮ್ಮನ್ನು ಮುಂದೆ ತಗೊಂಡು ಹೋಗಿದ್ದು ಉಂಟು ಅಲ್ವಾ ಸ್ನೇಹಿತರೆ? ಬಾಬಾರವರು ಇದ್ದಾಗಲೂ ಕೂಡ ಪರೀಕ್ಷೆಗಳು ಎದುರಾಗಿದ್ವು ಅವರಿಗೆ. ಆ ಪರೀಕ್ಷೆಗಳನ್ನು ಮೌನವಾಗಿ ಅವರು ಎದುರಿಸಿದರು. ಎಲ್ಲಿ ಯಾವಾಗ ಹೇಗೆ ಮಾತಾಡಬೇಕು, ಹೇಗೆ ಉತ್ತರ ಕೊಡಬೇಕು ಅನ್ನೋದನ್ನು ಕೂಡ ಬಾಬಾ ನಮಗೆ ಅವರ ಸಹನೆ, ತಾಳ್ಮೆ, ಶ್ರದ್ಧಾ, ಸಬೂರಿಯಿಂದ ಕಲಿಸಿಕೊಟ್ಟಿದ್ದಾರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ಲವನ್ನ ಸಹಿಸ್ಕೊಳ್ಬೇಕು ಅಂತಲೂ ಇಲ್ಲ, ಸಹಿಸ್ಕೊಳ್ಬಾರ್ದು ಅಂತಲೂ ಇಲ್ಲ. ಯಾವುದನ್ನು ಯಾವಾಗ ಎಷ್ಟು ಸಹಿಸ್ಕೊಳ್ಬೇಕು, ಹಾಗೆ ಯಾವುದನ್ನು ಸಹಿಸ್ಕೊಳ್ಳದೆ ಎಷ್ಟರ ಮಟ್ಟಿಗೆ ಉತ್ತರ ಕೊಡಬೇಕು ಅನ್ನೋದನ್ನು ಬಾಬಾರವರ ಒಂದು ಜೀವನ ಶೈಲಿ ನಮಗೆ ಕಲಿಸಿದೆ. ದಯೆ, ಕರುಣೆ, ಪ್ರೇಮ, ಮನುಷ್ಯತ್ವ, ಮಾನವೀಯತೆ ಗುಣಗಳು ಆ ಮನುಷ್ಯನನ್ನು ರಾಜನನ್ನಾಗಿಸ್ತವೆ ಹೊರತು ಅವನು ತೊಡುವ ಬಟ್ಟೆ, ವಸ್ತ್ರ, ಒಡವೆ ಅವೆಲ್ಲ ಅಲ್ಲ ಅನ್ನೋ ರೀತಿಲಿ ಎಲ್ಲವನ್ನ ನೀನು ಇಲ್ಲೇ ಬಿಟ್ಟು ಹೋಗಬೇಕು, ನಿನ್ನ ಜೊತೆಗೆ ಬರೋದು ದಯೆ, ಕರುಣೆ, ಪ್ರೇಮ, ಸೇವೆ, ಮನುಷ್ಯತ್ವ, ಮಾನವೀಯತೆಯಿಂದ ಗಳಿಸಿದ ಪುಣ್ಯ ಮಾತ್ರ ನೀನು ನಿನ್ನ ಜೊತೆಗೆ ತೆಗೆದುಕೊಂಡು ಹೋಗೋ ಸ್ವತಂತ್ರ ಮಾತ್ರ ನಿನಗಿದೆ, ಬಿಟ್ಟರೆ ನೀನು ಗಳಿಸಿದ್ದೆಲ್ಲವನ್ನ ಇಲ್ಲೇ ಬಿಟ್ಟು ಹೋಗಬೇಕು ಅನ್ನೋ ರೀತಿಲಿ ನಮಗೆ ಒಂದು ಸಂದೇಶವನ್ನು ಸಾರತ್ತೆ ಅವರ ಜೀವನ ಶೈಲಿ, ಅವರ ಉಪದೇಶಗಳು. ಮಾಹಿತಿ ಇಷ್ಟವಾಗಿದೆ ಅಂತೆಲ್ಲ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.